ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಹ್ಯಾಪಿ ಸಂಡೇ ನಿಮಗೆಲ್ರಿಗೂ. ಸಂಡೇ ಆದ್ರೂ ನಾನು ಬೇಗ ಎದ್ದು ರೆಡಿಯಾಗಿದ್ದೀನಿ. ನಾನು ಡ್ಯೂಟಿಗೆ ಹೋಗಬೇಕಿತ್ತು, ಹಾಗಾಗಿ ಕಾಫಿ ಮಾಡ್ಕೋತಾ ಇದ್ದೆ. ನನ್ನ ಮಗನೂ ಇದ್ದಿದ್ದ ಕಾರಣ ಅವ್ನಿಗೊಂದು ಕಪ್ ಕಾಫಿ ಮಾಡಿಕೊಟ್ಟು ನಾನು ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಆಮೇಲೆ ಕೆಲಸ ಶುರು ಮಾಡ್ಕೋತೀನಿ. ಇಲ್ಲ ಮಾಡೋಕ್ಕಾಗಲೇ ಇಲ್ಲ, ಟೈಮ್ ಆಗಿಬಿಡ್ತು. ನಾನು ಲ್ಯಾಬಿಗೆ ಹೋಗ್ಬಿಟ್ಟೆ. ಆಮೇಲೆ ಬಂದು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಬರೀ ಕಾಫಿ ಕುಡ್ದೋದೆ, ತಿಂಡಿ ಏನೂ ಮಾಡ್ಕೊಳ್ಳೇ ಇಲ್ಲ. ಅಷ್ಟರಲ್ಲಿ ಫೋನ್ ಬಂತು, ಫೋನಲ್ಲಿ ಮಾತಾಡಿಕೊಂಡೆ ಕೆಲಸ ಮಾಡ್ಕೋತೀನಿ ಅನ್ ಅಂದ್ಕೋಬೇಡಿ ಏನು ಯಾವಾಗಲೂ ಫೋನಲ್ಲಿರ್ತಾರೆ ಅಂತ. ಯಾವುದಾದ್ರೂ ಫೋನ್ ಕಾಲ್ ಬಂದಾಗ ಮಾತಾಡಲೇಬೇಕು. ಹಾಗೆ ಮಾತಾಡಿಕೊಂಡು ನೀರೆಲ್ಲ ಕುಡಿದು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡಿದು ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಆಯಿತು ಅಂತ ಹೋಗ್ಬಿಟ್ಟೆ. ಮನೆಗೆ ಬಂದು ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆ ಹಿಟ್ಟಿತ್ತು ಆಲ್ರೆಡಿ, ಅದಕ್ಕೆ ದೋಸೆ ಮಾಡ್ಕೊಂಬಿಡೋಣ, ಸ್ವಲ್ಪ ಸಾಂಬಾರಿದೆ ಅಂತ ಅಂದ್ಬಿಟ್ಟು ದೋಸೆ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಏನಾದರೂ ನಾನ್ ವೆಜ್ ಮಾಡ್ಕೊಂಡ್ರಾಯ್ತು ಅಂತ. ಸಂಡೇ ಅಂದರೆ ಗೊತ್ತಲ್ಲ, ಸ್ಪೆಷಲ್ಲು. ಸಂಡೇ ಅಂದರೆ ಸ್ಪೆಷಲ್ ಮಾಡ್ಕೋತೀವಿ ಅಂತ. ಹಾಗಾಗಿ ಸಂಡೇ ಏನಾದರೂ ಸ್ಪೆಷಲ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ದೋಸೆ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಾಗಿತ್ತು, ಒಂದೊಂದು ದೋಸೆ ತಿಂದ್ಕೊಂಡ್ವಿ ಅಷ್ಟೇ ಸಾಕು ಅಂತ ಅನ್ನಿಸ್ತು. ಆಮೇಲೆ ಪಪ್ಪಾಯ ಸಂತೆಯಿಂದ ತಂದಿದ್ದು ಹಣ್ಣಾಗಿತ್ತು, ಅದನ್ನು ಕಟ್ ಮಾಡಬೇಕಿತ್ತು. ಅದಕ್ಕೆ ಅದನ್ನು ಎತ್ತಿಟ್ಕೊಂಡೆ, ಕಟ್ ಮಾಡ್ಕೊಳ್ಳೋಣ ತಿಂಡಿಗೆ ಅಂತ ಅಂದ್ಬಿಟ್ಟು. ಆಗಲೇ ಇಲ್ಲ, ಟೈಮ್ ಆಗಲಿಲ್ಲ. ನಾನು ಫ್ರಿಡ್ಜ್ ಕ್ಲೀನ್ ಮಾಡ್ಕೋಬೇಕಿತ್ತು. ಆಗಲೇ ಒಂದು ವಾರದ ಒಂದು ತಿಂಗಳು ಮೇಲಾಗಿತ್ತು. ಹೋದ ವಾರನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ವಾರನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಆಚೆ ಕೆಲಸ ಇದೆ, ಹೋಗ್ಬಿಟ್ಟು ಬಂದು ಮನೇಲಿ ಕೆಲಸ ಮಾಡ್ಕೋಬೇಕು. ಬಟ್ಟೆ ತೊಳೆದಿಲ್ಲ, ಸ್ವಲ್ಪ ಬಟ್ಟೆ ತೊಳಿಬೇಕು. ಹಿಂಗೆ ಸಂಡೇ ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ. ನೀವೆಲ್ಲರೂ ಹೇಗೆ ಸಂಡೇ ಫುಲ್ ರೆಸ್ಟಾ ಅಂತ? ರೆಸ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಯಾವುದಾದ್ರೂ ಒಂದು ಕೆಲಸ ಇಟ್ಕೊಂಡೇ ಇರ್ತೀವಿ, ಅದು ಮಾಡಬೇಕು ಇದು ಮಾಡಬೇಕು ಅಂದ್ಕೊಂಡು ಏನಾದರೂ ಒಂದು ಕೆಲಸ ಮೊದಲೇ ಫಿಕ್ಸ್ ಮಾಡ್ಕೊಂಡಿರ್ತೀವಿ, ಅದೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಫೋನಲ್ಲಿ ಫೋನ್ ಬಂದಿತ್ತು ಇನ್ನೊಂದು ಸ ಮನೆಗೆ ಬಂದರೆ ಫೋನ್ ಬರುತ್ತೆ ನನಗೆ, ಮನೇಲಿದ್ದಾಗಲೇ ಫೋನ್ ಮಾಡೋದು. ಹಾಗಾಗಿ ನೋಡ್ಕೊಂಡು ಮಾತಾಡ್ಕೊತಿದ್ದೆ. ನನ್ನ ಮಗ ಫೋನ್ ಮಾಡಿದ್ದ ಹಾಸ್ಟೆಲಿಂದ, ಅವನ ಜೊತೆ ಮಾತಾಡಿಕೊಂಡು ತಿಂಡಿ ಮಾಡ್ಕೋತಾ ಇದ್ದೀನಿ. ದೋಸೆ ಮಾಡ್ಕೊಂಡು ತಿಂದು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಬಟ್ಟೆ ತೊಳಿಬೇಕು, ಆದರೆ ತೊಳಿತೀನಿ, ಇಲ್ಲಾಂದರೆ ಮಧ್ಯಾಹ್ನ ಮೇಲೆ ತೊಳ್ಕೊಂಡ್ರಾಯ್ತು. ಫಸ್ಟು ಫ್ರಿಜ್ ಕ್ಲೀನ್ ಮಾಡ್ಕೋತೀನಿ. ಕರೆಂಟ್ ಹೋಗಿದೆ, ಹೇಗಿದ್ದರು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲ ಇದ್ರೂ ಏನು ವರಿ ಇಲ್ಲ, ಸ್ವಿಚ್ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಅದೇನಾಗಿತ್ತು ಅಂದರೆ ಹಾಲು ಸ್ವಲ್ಪ ಚೆಲ್ಲೋಗಿತ್ತು, ದೋಸೆ ಹಿಟ್ಟೆಲ್ಲ ಇದಾಗಿರುತ್ತೆ. ಆಮೇಲೆ ಗ್ಲಾಸ್ ಇದಾಗಿರೋದ್ರಿಂದ ಅದೊಂಥರ ಗಲೀಜು ಕಾಣ್ತಾ ಇರುತ್ತೆ. ಕ್ಲೀನ್ ಮಾಡಿಕೊಂಡ್ರೆ ಸರಿ. ಒಂದು ತಿಂಗಳು ಮೇಲಾಗಿದೆ ಕ್ಲೀನ್ ಮಾಡಿ. ಅದಕ್ಕೆ ನೋಡೋಣ ಇವಾಗ ಹೆಂಗೋ ಟೈಮ್ ಸಿಕ್ಕಿದೆಯಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಕೊಟ್ಬಿಟ್ಟು ಬಂದು ಆಮೇಲೆ ನಾನೊಂದು ದೋಸೆ ತಿನ್ಕೋತೀನಿ, ಅಲ್ಲಿಗೆ ಸರಿ ಹೋಗುತ್ತೆ ನಂದು ಒಂದು ತಿಂಡಿ ಆಗಿದ ತಕ್ಷಣ ಪಾತ್ರೆ ತೊಳ್ಕೊಂಡು ಬೇರೆ ಕೆಲಸ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು. ತಿಂಡಿ ತಿಂದ ತಕ್ಷಣ ಕೆಲಸ ಮಾಡೋದಕ್ಕೂ ಆಗಲ್ಲ. ಟ್ಯಾಬ್ಲೆಟ್ ತೊಗೊಂಡು ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡು ಆಮೇಲೆ ಕೆಲವೊಂದು ಬಟ್ಟೆ ಇತ್ತು ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೀನಿ, ಆನ್ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ಕೆಲವೊಂದು ಹ್ಯಾಂಡ್ ವಾಶ್ ಇದೆ, ಅದನ್ನು ಮಾಡ್ಕೋಬೇಕು. ದೋಸೆ ಎಲ್ಲ ತಿಂದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಆಮೇಲೆಲ್ಲ ತೆಗಿತಿದ್ದೀನಿ ನೋಡಿ. ಕರೆಂಟ್ ಬಂತು ಅಷ್ಟರಲ್ಲಿ. ಇವಾಗ ನಾನು ಸ್ವಿಚ್ ತೆಗ್ದಿಲ್ಲ, ಹಾಗೆ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ಈಗ ಕ್ಲೀನ್ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಿಚ್ ಆಫ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೋತಿದ್ದೀನಿ ನೋಡಿ. ಎಲ್ಲ ಫುಲ್ ತೆಗಿತಿದ್ದೀನಿ. ಅದೆಲ್ಲ ಗ್ಲಾಸ್ ಇದೆಯಲ್ಲ, ಮುಟ್ಟಿ ಮುಟ್ಟಿ ಗಲೀಜಾಗ್ಬಿಟ್ಟಿರುತ್ತೆ, ನನಗೆ ಒಂಥರ ಆಗ್ತಿರುತ್ತೆ. ಆಮೇಲೆ ಫ್ರಿಜ್ ತೆಗೆದಾಗ ಸ್ಮೆಲ್ ಬೇರೆ ಬರುತ್ತೆ, ಅದೇನೋ ಗೊತ್ತಿಲ್ಲ. ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ನಂಗೆ ಅದೊಂದು ಪ್ರಾಬ್ಲಮ್ಮು. ಹಾಗಾಗಿ ತಿಂಗ್ಳಿಗೆ ಒಂದು ಸಲ ಏನಾದರೂ ಆಗಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಅದಕ್ಕೆ ಅಂತ ಟೈಮ್ ಇಡ್ತೀನಿ ನೋಡಿ. ಎಷ್ಟು ಗಲೀಜಾಗಿದೆ ಅಂತ. ಆ ಮೇಲ್ಗಡೆದಂತೂ ಹಾಲು ಮೊಸರು ಎಲ್ಲ ಇಡೋದಕ್ಕೆ ಅಲ್ಲಿ ಸ್ವಲ್ಪ ಕಲೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಸಾಫ್ಟ್ ಸ್ಕ್ರಬ್ ತೊಗೊಂಡು ಸ್ಕ್ರಬ್ಬರಲ್ಲಿ ಸ್ವಲ್ಪ ಇದು ಮಾಡ್ಕೋತೀನಿ ನೋಡಿ. ಈ ಥರ ಇದೆ ಸ್ಕ್ರಬ್ಬರು. ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೋತೀನಿ, ಜೆಂಟಲಾಗಿ. ಅಂದರೆ ಜೋರಾಗಿ ಸ್ಕ್ರಬ್ ಮಾಡಿದ್ರೆ ಸ್ಕ್ರ್ಯಾಚ್ ಆಗಿಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಹಾಗೆ ಒರೆಸ್ಕೋತೀನಿ ಬಟ್ಟೆನಲ್ಲಿ. ಅದೇ ತುಂಬ ಏನು ಗಲೀಜಾಗಲಿಲ್ಲ, ಇಲ್ಲೆಲ್ಲ ಏನು ಗಲೀಜಾಗಿಲ್ಲ, ಆದ್ರೆ ಗ್ಲಾಸಲ್ಲಿ ಮಾತ್ರ ಗಲೀಜಾಗಿತ್ತು. ಇಟ್ಟಿದ್ನೆಲ್ಲ ಅದೆಲ್ಲ ಹಂಗಂಗೆ ಮಾರ್ಕ್ ಆಗಿತ್ತು. ಹಾಗಾಗಿ ಡ್ರೆಸ್ ನಾನೇನು ಡ್ರೆಸ್ ಚೇಂಜ್ ಮಾಡಿಲ್ಲ, ಯಾಕೆಂದರೆ ಅಕಸ್ಮಾತ್ ಯಾರಾದರೂ ಪೇಷಂಟ್ ಬಂದು ಫೋನ್ ಮಾಡಿದ್ರೆ ಲ್ಯಾಬಿಗೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಡ್ರೆಸ್ ಚೇಂಜ್ ಮಾಡಿದೆ. ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಅದೆಲ್ಲ ತೊಳಿಬೇಕೆಲ್ಲ ಗ್ಲಾಸ್ ಇದೆಲ್ಲ ನೀರು ಸಿಡಿಯುತ್ತೆ ಅಂದ್ಬಿಟ್ಟು ಒಂದು ಏಪ್ರನ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಣ ಬಟ್ಟೆ ತೊಗೊಂಡು ಇವಾಗ ಒರೆಸ್ಕೋತಾ ಇದ್ದೀನಿ ಕ್ಲೀನಾಗೆ. ಅಂದರೆ ಸೋಪಿಂದು ಇದಿತ್ತಲ್ಲ, ಅದಕ್ಕೆ ಎರಡು ಮೂರು ಸಲ ಒರೆಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಈ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋದು ಏನಾದ್ರು ತಿಂಗ್ಳಿಗೆ ಒಂದ್ಸಲ ಒಂದೊಂದು ಇದು ಮಾಡ್ಕೋಬೇಕು. ಕಿಟಕಿ ಎಲ್ಲ ಹಾಗೆ ಒರೆಸ್ಕೊಂಬಿಡ್ತೀನಿ. ಫ್ರಿಡ್ಜ್ ಕ್ಲೀನ್ ಮಾಡೋದು ಜೊತೆಗೆ ಕಿಟಕಿ ಎಲ್ಲ ಒರೆಸ್ಕೊಳ್ಳೋದು, ಒಂದೊಂದು ವಾರ ಒಂದೊಂದು ಕೆಲಸ ಇರುತ್ತೆ. ಭಾನುವಾರದ ಹೊತ್ತು ಏನಾದರೂ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ, ನಾಳೆ ಅದು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇದು ಮೊದಲೇ ಪ್ಲ್ಯಾನ್ ಮಾಡಿರ್ತೀನಿ ನೈಟು. ನೋಡಿ ಇದು ಗ್ಲಾಸ್, ಇದು ಹುಷಾರಾಗಿ ತೊಳಿಬೇಕು. ಅದೇ ಸ್ಕ್ರಬ್ಬರಲ್ಲಿ, ಸಾಫ್ಟ್ ಸ್ಕ್ರಬ್ಬರಲ್ಲಿ ತೊಳ್ಕೊತಾ ಇದ್ದೀನಿ ನಾನು. ಒಂಚೂರು ಮಿಸ್ ಆದರೆ ಎಲ್ಲಿ ಒಡೆದೋಗ್ಬಿಡ್ತು ಅಂತ ಭಯ. ಸೋಪ್ ಇದಕ್ಕೆ ಜಾರ್ತಾ ಇರುತ್ತೆ. ಆ್ಯಕ್ಚುಲಿ ಬಚ್ಚಲು ಮನೇಲಿ ತೊಳ್ಕೊಂಡೇ ಬೆಸ್ಟು, ಆದರೆ ನಾನಲ್ಲಿ ಜಾರುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಸಿಂಕ್ ಹತ್ರನೇ ತೊಳ್ಕೊತಾ ಇದ್ದೀನಿ. ನೀರೆಲ್ಲ ಫುಲ್ಲು ಸೋರೋದ್ಮೇಲೆ ಒರೆಸ್ಬಿಟ್ಟು ಹಾಕ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಯಾವುದೂ ನಾನೇನಲ್ಲಿ ಸಾಂಬಾರು ಅದು ಇದು ಏನೂ ಇಟ್ಕೊಂಡಿರಲಿಲ್ಲ, ಜಸ್ಟ್ ಹಾಲು ಮೊಸರು ಬೆಣ್ಣೆ ಆ ಥರದಷ್ಟೇ ಇಟ್ಕೊಂಡಿದ್ದೆ. ಆದರೂ ಹಾಲೆಲ್ಲ ಸೋರಿ ಸ್ವಲ್ಪ ಗಲೀಜಾದಂಗಾಗಿತ್ತು, ಹಾಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ ಆರ್ಗನೈಸರ್ ಬೇಕಾದರೆ ತೋ ಮಾ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ನೋಡೋಣ. ಆದರೆ ಇಲ್ಲಾಂದರೆ ನೀವೆಲ್ಲ ಹೇಗೆ ಇಟ್ಕೋತೀರ ನಾನು ಹಾಗೆ ಇಟ್ಕೊಳ್ಳೋದು. ಸಾಧ್ಯ ಆದರೆ ಅದನ್ನು ಮಾಡಿಬಿಟ್ಟು ಹಾಕ್ತೀನಿ. ಮೇಲ್ಗಡೆನೂ ಸ್ವಲ್ಪ ಕ್ಲೀನ್ ಮಾಡಿ ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಹೇಗೂ ಸರ್ ನಾನು ಲ್ಯಾಬಲ್ಲಿದ್ದೀನಿ, ರೆಸ್ಟ್ ಮಾಡಿ ಪರವಾಗಿಲ್ಲ ಅಂತಂದರು. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಅದನ್ನು ವಾಶ್ ಮಾಡಿಬಿಟ್ಟು ಆಚೆ ಹೋಗ್ಬಿಟ್ಟು ಬಂದೆ. ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡ್ತೀನಿ. ನನಗೆ ಮಾಮೂಲಿ ಡ್ರೆಸ್ಗಿಂತ ಈ ಥರ ಮನೇಲಿ ಹಾಕ್ಕೊಳ್ಳೋ ಡ್ರೆಸ್ ಆದರೆ ಕೆಲಸ ಮಾಡೋದಕ್ಕೆ ಕಂಫರ್ಟ್ ಆಗುತ್ತೆ. ಈ ಚೂಡಿದಾರ್ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಟ ಅದು ಬೇರೆ ಹಳೆ ಡ್ರೆಸ್ ಹಾಕ್ಕೊಂಡಿದ್ದೆ ಸಂಡೇ ಅಂದ್ಬಿಟ್ಟು, ಆ ಸ್ವಲ್ಪ ಟೈಟ್ ಟೈಟ್ ಆಗಿದ್ದಕ್ಕೂ ಅದಕ್ಕೂ ಹಿಂಸೆ ಅನ್ನಿಸ್ತಿತ್ತು ನೋಡಿ. ಈಗ ಸೆಟ್ ಮಾಡ್ಕೋತಾ ಇದ್ದೀನಿ, ಕ್ಲೀನಾಗಿ ಜೋಡಿಸ್ಕೋತಾ ಇದ್ದೀನಿ. ಅಂದರೆ ಇದೆಲ್ಲ ತೊಳೆದು ನೀರೆಲ್ಲ ಸೋರಾಕಿಟ್ಟೋಗಿದ್ನಲ್ಲ, ಮನೆಗೆ ಬಂದಮೇಲೆ ಒರೆಸ್ಕೊಂಡು ಜೋಡಿಸ್ಕೋತಾ ಇದ್ದೀನಿ. ಹಾಗೆ ಎಲ್ಲ ಕೆಳಗಡೆನೇ ಇಟ್ಟೋಗಿದ್ದೆ ಐಟಮ್ಸ್ ಎಲ್ಲ ಫ್ರಿಜ್ಜಿಂದ ತೆಗೆದಿದ್ದು, ಅದನ್ನು ಅದರೊಳಗಡೆ ಹ ಇಡಬೇಕು. ಅದೆಲ್ಲ ಅಲ್ಲೇ ಅಡುಗೆ ಮನೇಲಿ ಹರಡ್ಬಿಟ್ಟಿದ್ದೆ. ನೋಡಿದ್ರೆ ಏನಂತಿದ್ರು, ಸ್ವಲ್ಪ ದೋಸೆ ಹಿಟ್ಟು ಇನ್ನೂ ಉಳೀತು, ನಾವು ಒಂದೊಂದೇ ದೋಸೆ ತಿಂದಿದ್ದು, ಹಾಗಾಗಿ ಅದನ್ನು ಫ್ರಿಜ್ಜಿಗಿಟ್ಟೆ. ನೋಡಿ ಈ ಥರ ಜೋಡಿಸ್ಕೊಂಡಿದ್ದೆ. ನೀವೆಲ್ಲ ಹೇಗೆ ಜೋಡಿಸ್ಕೋತೀರ? ಕೆಳಗಡೆ ಒಂದು ಟ್ರೈ ಇದೆಯಲ್ಲ, ಅದು ತರಕಾರಿ ಟ್ರೈ. ನಾನೆಲ್ಲದನ್ನು ಕವರಲ್ಲಿ ಕಟ್ಟೆ ಇಟ್ಕೋತೀನಿ, ಅದಕ್ಕೆ ಸಪ್ರೇಟ್ ಬಾಕ್ಸನ್ನು ಇಟ್ಕೊಂಡಿಲ್ಲ. ಯಾಕೆಂದರೆ ಅದೇ ಒಂದು ಫ್ರಿಜ್ ತುಂಬ ಅದೇ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟೇ ಒಂದೊಂದು ಕವರಲ್ಲಿ ಕಟ್ಬಿಟ್ಟು ಈ ಥರ ಇಟ್ಕೋತೀನಿ. ಟೊಮೆಟೊ ಮತ್ತು ಕ್ಯಾರೆಟು, ಬೀನ್ಸು, ಆಮೇಲೆ ಜಾಸ್ತಿ ತರಕಾರಿನೂ ತರೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ತರೋದು. ಎರಡು ದಿನಕ್ಕೆ ಮೂರು ದಿನಕ್ಕೆ ಆಗೋಷ್ಟು ಅಷ್ಟೇ ತರೋದು. ಈ ಕಡೆ ಎಲ್ಲ ಬೇಳೆ ಮತ್ತು ಕಾಳು ಜೋಡಿಸ್ಕೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಕಾಳುಗಳೆಲ್ಲ ಇತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಮತ್ತು ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ತೊಳೆದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆ ಬಟ್ಟೆ ಒಣಗಿದ್ದು ಎತ್ಕೊಂಬಂದು ಹಾಕಿಲ್ಲ ಅಂದಮೇಲೆ ಸಂಜೆ ಇದು ಶುಕ್ರವಾರ ಸಂತೆಯಿಂದ ತಂದಿದ್ನಲ್ಲ, ಅದು ಸೊಪ್ಪು ಬಿಡಿಸೇ ಇರಲಿಲ್ಲ, ಮರ್ತುಬಿಟ್ಟಿದ್ದೆ. ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಹೋದಾಗ ನೆನಪು ಮಾಡಿಕೊಂಡೆ. ಅದಕ್ಕೆ ಹೆಂಗೂ ಟಿ ವಿ ನೋಡ್ತಾ ಕೂತಿದ್ದೆ, ಮೂವಿ ಬರ್ತಿತ್ತು, ಟಿ ವಿ ನೋಡ್ತಿದ್ನಲ್ಲ, ಅದಕ್ಕೆ ಆ ಕೆಲಸನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊಪ್ಪು ಬಿಡಿಸ್ಕೊಂಡೆ. ಸ್ವಲ್ಪ ಎರಡು ಪಾಲಕ್ಕು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಬಂದಿದ್ದೆ. ಅದಕ್ಕೆ ಅದನ್ನು ಬಿಡಿಸ್ಬಿಟ್ಟು ಎತ್ತಿಟ್ಕೊಂಬಿಡೋಣ, ಏನಾದರೂ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಬಿಡಿಸ್ತಿದ್ದೀನಿ. ಇಷ್ಟು ಇಷ್ಟು ಫಾಸ್ಟಾಗಿ ಬಿಡಿಸ್ಬಿಟ್ರೆ ಅಂದ್ಕೋಬೇಡಿ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ವೀಡಿಯೋನ, ಬೇಗ ಆಗಲಿ ಅಂತ ಅದನ್ನ ಏನು ತೋರಿಸೋದು ಅಂತ. ಹಾಗೆ ಎರಡು ಪಪ್ಪಾಯ ತಂದಿದ್ವಿ, ಅದು ಎರಡು ಹಣ್ಣಾಗಿದೆ. ನಾನು ಎಲ್ಲೋ ಒಂದು ಹಣ್ಣಾಗಿದೆ ಅಂದ್ಕೊಂಡಿದ್ದೆ, ಮಿಸ್ ಮಾಡ್ಕೊಂಡಿದ್ದೆ. ಬೆಳಗ್ಗೆಯಿಂದ ಪಪ್ಪಾಯ ಕಟ್ ಮಾಡೋಕ್ಕೆ ಆಗಿರಲಿಲ್ಲ. ಸಂಜೆ ಹೇಗೂ ಸೊಪ್ಪು ಬಿಡ್ಸೋಕೆ ಕೂತಿದ್ನಲ್ಲ, ಅದೇ ಕೈಯಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ಅಂದರೆ ಬೆಳಗ್ಗೆ ಟೈಮ್ ತಿನ್ಕೋಬೋದು, ಅವನು ಸ್ವಲ್ಪ ನಾನು ಸ್ವಲ್ಪ ತಿನ್ಕೋಬೋದು ಅಂತ ಅಂದ್ಬಿಟ್ಟು ಅವ್ನು ಇಷ್ಟಪಟ್ಟು ತಿಂತಾನೆ. ಅಂದರೆ ಕ್ಲೀನ್ ಮಾಡೋಕ್ಕೆ ಮಾತ್ರ ಆಗಲ್ಲ, ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ರೆ ತಿಂತಾನೆ. ಅವ್ನಿಗೆ ಅದೆಲ್ಲ ಕಷ್ಟನೇ ಆಗಲ್ಲ. ರೆಡಿ ಇದ್ದರೆ ಮಾತ್ರ, ರೆಡಿ ಟು ಈಟ್ ಅಂತ ಈಗಿನ ಮಕ್ಕಳೇ ಹಾಗೆ ಅನಿಸುತ್ತೆ, ನಾವು ಹಾಗೇನೆ. ಆದರೆ ಈಗ ಸ್ವಲ್ಪ ನಮ್ಮ ಕೆಲಸ ನಾವು ಮಾಡ್ಕೋತಾ ಇದೀವಿ. ನಾವು ಮಕ್ಕಳಾಗಿದ್ದಾಗ ಹಾಗೆ ಮಾಡ್ತಿದ್ವೇನೋ ಗೊತ್ತಿಲ್ಲ. ಅದಕ್ಕೆ ಪಪ್ಪಾಯ ಕಟ್ ಮಾಡಿಡ್ತೀನಿ. ಒಂದಂತೂ ಫುಲ್ ಹಣ್ಣಾಗ್ಬಿಟ್ಟಿತ್ತು, ಫಸ್ಟ್ ಕಟ್ ಮಾಡಿದ್ನಲ್ಲ ಅದು ಫುಲ್ ಹಣ್ಣಾಗ್ಬಿಟ್ಟಿತ್ತು. ಇಂದು ಪರವಾಗಿರ್ಲಿಲ್ಲ, ಎರಡು ಬಾಕ್ಸಲ್ಲಾಯಿತು, ಪರವಾಗಿಲ್ಲ. ನಮಗೊಂದು ಎರಡು ದಿನ ಮೂರು ದಿನಕ್ಕೆ ಆಗುತ್ತೆ, ಇಬ್ಬರು ಒಂದೊಂದು ಬೌಲ್ ತಿನ್ಕೊಂಡ್ರೆ ಆಗುತ್ತೆ ಅಂತ. ಇದು ನೋಡಿ ಬಟ್ಟೆ, ನಾನು ನಿನ್ನೆ ವಿಡಿಯೋದು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಅದು ಚೇರ್ ತುಂಬ ಇತ್ತು. ಇದು ಇವತ್ತು ತೊಳೆದ್ನಲ್ಲ ಆ ಬಟ್ಟೆ, ಎರಡನ್ನೂ ಮಡ್ಸ್ಕೊಂಬಿಡೋಣ, ಹೇಗೋ ಟೈಮ್ ಆಗಿಬಿಡುತ್ತೆ. ಮತ್ತು ಸುಮ್ಮನೆ ನಾಳೆ ನಾಳೆ ಅಂತಂದರೆ ಅದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಇನ್ನೂ ಧೂಳಾಗುತ್ತೆ ಅಂತ ಮಡ್ಸಿಡ್ತಾ ಇದ್ದೀನಿ. ಅವ್ನ ಬಟ್ಟೆ ಅವನಿಗೆ ಮಡ್ಸಿಟ್ಬಿಟ್ರೆ ಅವ್ನು ನೀಟಾಗಿ ಜೋಡಿಸ್ಕೊತಾನೆ. ಇನ್ನು ನಮ್ಮದೆಲ್ಲ ಜೋಡಿಸಿಟ್ಕೋಬೇಕು ಮಡಿಸ್ಬಿಟ್ಟು. ಕೆಲವೊಮ್ಮೆ ಹಂಗೆ ನಾಳೆ ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಾಳೆ ಅಂದಿದ್ದು ಹಾಳು. ಅವತ್ತಿನ ಕೆಲಸ ಅವತ್ತು ಮುಗಿಸ್ಬಿಟ್ರೆ ಸಮಾಧಾನ ಅನಿಸುತ್ತೆ. ಅದರಲ್ಲೂ ಅಡುಗೆ ಮನೆ ಕೆಲಸ ಅಂತೂ ನನಗೆ ರಾತ್ರಿ ಮುಗಿಸ್ಲಿಲ್ಲ ಅಂದರೆ ನಿಜವಾಗ್ಲೂ ನಿದ್ರೆ ಬರ್ತಿರಲ್ಲ. ಎಷ್ಟು ಬೇಗ ಎದ್ದು ಪಾತ್ರೆ ತೊಳಿತೀನೋ, ಎಷ್ಟು ಬೇಗ ಎದ್ದು ಕ್ಲೀನ್ ಮಾಡ್ಕೋತಿರ್ತೀನೋ ಅಂತ ಅನಿಸುತ್ತೆ. ಆಮೇಲೆ ಬೆಳಗ್ಗೆ ಟೈಮು ಸಖತ್ ಬೇಜಾರಾಗ್ಬಿಡುತ್ತೆ ಅಡುಗೆ ಮನೆ ಗಲೀಜಾಗಿದ್ದರೆ. ಕ್ಲೀನಾಗಿದ್ದರೆ ನೋಡೋದಕ್ಕೊಂಥರ ಖುಷಿ. ನೋಡಿ ಮಡಿಸಿಟ್ಟೆ, ಎಲ್ಲದನ್ನು ತೆಗೆದು ಸಪ್ರೇಟ್ ಇಡಬೇಕು. ಬಟ್ಟೆ ಮಡ್ಸೋವರೆಗೂ ಒಂಥರ ಸಮಾಧಾನ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆ ಮಡ್ಸೋಣ, ಹೇಗೂ ಇವತ್ತು ತೊಳೆದಿರೋದು ಇದೆಯಲ್ಲ ಜೊತೆಲೇ ಮಡ್ಸೋಣ ಮಡ್ಸೋಣ ಅಂದ್ಕೊಂಡು ಹಾಗೆ ಹಿಂಗೆ ಮಾಡಿ ಸಂಜೆ ಆಗೇ ಹೋಯಿತು. ಅದನ್ನು ಮಡಿಸಿದ್ದಾಯಿತು. ಆಮೇಲೆ ನಾನ್ ವೆಜ್ ಮಾಡಿ ಊಟ ಮಾಡಿದ್ದು ಆಯಿತು. ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕಿತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡಿ ನಾಳೆ ಮಂಡೆಗೆಲ್ಲ ರೆಡಿ ಮಾಡಿ ಗಂಜಲ ಹಾಕ್ಕೊಂಡೆಲ್ಲ ಕ್ಲೀನ್ ಮಾಡಿ ಒರೆಸಿ ರೆಡಿ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಪೂಜೆ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗಿತ್ತು. ನನ್ನ ಸಂಡೇ ಹೀಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. Thank you for watching.